ಓಕೆ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ನರ್ತಕಿ ಥಿಯೇಟರ್ ಮುಂಭಾಗ ಮುಂಜಾನೆ 5:30 ಸಮಯದಲ್ಲಿ ನಿನ್ನೆ ಯಾವ ರೀತಿ ಇತ್ತು ಕ್ರೌಡು ಅನ್ನೋದು. ಸೊ ಈಗ ನಾನು ಹೇಳಕ್ ಹೊರಟಿರೋ ವಿಷಯ ಬೇರೆ. ದರ್ಶನ್ ಅಭಿಮಾನಿಗಳು ತಮ್ಮ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಯಾಕೆ, ಎಲ್ಲಿ, ಏನಾಯ್ತು ಅನ್ನೋದ್ರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಮಿಸ್ ಮಾಡದೆ ಫುಲ್ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬಾಕ್ಸ್ ಆಫೀಸ್ ಸುಲ್ತಾನ ದರ್ಶನ್ ಅಭಿನಯದ yajamana ಸಿನಿಮಾ ಈಗಾಗಲೇ ದೇಶಾದ್ಯಂತ ಬಿಡುಗಡೆಯಾಗಿದೆ. ಸಿನಿಮಾ ಬೆಳಗ್ಗೆ 6ರಿಂದ ಭರ್ಜರಿ ಪ್ರದರ್ಶನ ಕೂಡ ಕಂಡಿದೆ. ಆದರೆ ದರ್ಶನ್ ಅಭಿಮಾನಿಗಳ ಪ್ರೀತಿಯನ್ನೇ ಬಂಡವಾಳ ಮಾಡಿಕೊಂಡಿರೋ ಥಿಯೇಟರ್ ಮಾಲೀಕರು ಪ್ರೇಕ್ಷಕರಿಂದ ಹಗಲು ದರೋಡೆಗೆ ಇಳಿದಿದ್ದಾರೆ ಅಂತ ಆರೋಪಿಸಲಾಗಿದೆ. ದೊಡ್ಡಬಳ್ಳಾಪುರ ನಗರದ ರಾಜ್ಕಮಲ್ ಥಿಯೇಟರ್ನಲ್ಲಿ yajamana ಸಿನಿಮಾ ಬಿಡುಗಡೆಯಾಗಿದ್ದು ಬೆಳಗ್ಗೆ 6ರಿಂದ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಥಿಯೇಟರ್ ಮುಂದೆ ಪಟಾಕಿ ಹೊಡೆದು ದರ್ಶನ್ ಕಟೌಟ್ಗಳಿಗೆ ಹಾಲಿನ ಅಭಿಷೇಕ ಮಾಡಿ ದರ್ಶನ್ ಅಭಿಮಾನಿಗಳು ಸಂಭ್ರಮ ಪಟ್ಟರೆ ಥಿಯೇಟರ್ ಮಾಲೀಕರು ಮಾತ್ರ ಪ್ರೇಕ್ಷಕರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಕನ್ನಡ ಸಿನಿಮಾಗಳಿಗೆ ಸರ್ಕಾರದಿಂದ 100% ತೆರಿಗೆ ವಿನಾಯಿತಿ ಇದ್ದು, ಬಾಲ್ಕನಿ ಪ್ರದರ್ಶನಕ್ಕೆ 80 ರೂಪಾಯಿ ಇದ್ದರೆ ಸೆಕೆಂಡ್ ಕ್ಲಾಸ್ ಟಿಕೆಟ್ ಬೆಲೆ 60 ರೂಪಾಯಿ ಮಾತ್ರ. ಆದರೆ ರಾಜ್ಕಮಲ್ ಥಿಯೇಟರ್ ಮಾಲೀಕ ಪ್ರೇಕ್ಷಕರಿಂದ ಹಗಲು ದರೋಡೆ ಮಾಡ್ತಾ ಇದ್ದು, 60ರಿಂದ 80 ರೂಪಾಯಿ ಟಿಕೆಟ್ ಮೇಲೆ 100 ಮತ್ತು 120 ಬೆಲೆಯನ್ನ ಸೀಲ್ ಹೊಡೆದು ಮಾರ್ತಾ ಇದ್ದಾರೆ ಅಂತ ದರ್ಶನ್ ಅಭಿಮಾನಿಗಳು ಆರೋಪ ಮಾಡಿದ್ದಾರೆ. ಈ ಬಗ್ಗೆ ದರ್ಶನ್ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನಿಸಿದ್ದಾರೆ. ಇಷ್ಟಾದರೂ ಕೂಡ ಥಿಯೇಟರ್ ಮಾಲೀಕರು ಜನರಿಂದ ಸುಲಿಗೆ ಮಾಡುವುದನ್ನ ನಿಲ್ಲಿಸಿಲ್ಲ. ಥಿಯೇಟರ್ ಮುಂದೆ ರಾಜಾರೋಷವಾಗಿ ಟಿಕೆಟ್ ಬೆಲೆಯ ಬೋರ್ಡ್ ಹಾಕಿದ್ದಾರೆ. ಪರಭಾಷೆ ಚಿತ್ರಗಳಿಗೆ 100% ತೆರಿಗೆ ಇದ್ದು ದುಪ್ಪಟ್ಟು ಹಣ ಕೊಟ್ಟು ನೋಡುವುದು ಅನಿವಾರ್ಯ. ಆದರೆ ಕನ್ನಡ ಚಿತ್ರರಂಗದ ಬೆಳವಣಿಗೆಗೆಂದು 100% ತೆರಿಗೆ ವಿನಾಯಿತಿ ನೀಡಿರೋ ಸರ್ಕಾರ ಕನ್ನಡ ಚಿತ್ರರಂಗದ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಆದರೆ ಥಿಯೇಟರ್ ಮಾಲೀಕರು ಮತ್ತು ಹಂಚಿಕೆದಾರರು ಒಂದಾಗಿ ಜನರಿಂದ ಹಣ ವಸೂಲಿಗೆ ಇಳಿದು ಪ್ರೇಕ್ಷಕ ಮತ್ತು ಸರ್ಕಾರಕ್ಕೆ ಮೋಸ ಮಾಡಲು ಯತ್ನಿಸ್ತಾ ಇದ್ದಾರೆ ಅನ್ನೋದು ದರ್ಶನ್ ಅಭಿಮಾನಿಗಳ ಆರೋಪ. ಇನ್ನು ಜನರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡಿರೋ ಥಿಯೇಟರ್ ಮಾಲೀಕರು ಜನರಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಕೂಡ ನೀಡಿಲ್ಲ. ಶೌಚಾಲಯ ಸರಿಯಿಲ್ಲ, ಥಿಯೇಟರ್ ಆವರಣದಲ್ಲಿ ಕಸದ ರಾಶಿ ಹಾಗೆ ಬಿದ್ದಿರುತ್ತೆ. yajamana ಸಿನಿಮಾ ಮೂಲಕ ಅಭಿಮಾನಿಗಳಿಗೆ ರಸದೌತಣ ನೀಡ್ತಾ ಇರೋ ದರ್ಶನ್ ಥಿಯೇಟರ್ ಮಾಲೀಕರ ಹಗಲು ದರೋಡೆಯ ಬಗ್ಗೆ ಮಾತನಾಡಬೇಕು ಅನ್ನೋದು ದಚ್ಚು ಅಭಿಮಾನಿಗಳ ಒತ್ತಾಯ. ಓಕೆ ಫ್ರೆಂಡ್ಸ್, ಈ ಕುರಿತು ನೀವೇನ್ ಹೇಳ್ತೀರಾ? ನಿಮ್ಗೂ ಈ ಅನುಭವಗಳಾಗಿದೆಯಾ ಏನು? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಪಕ್ಕಾ d boss fans ಆಗಿದ್ರೆ ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.